ಒಮ್ಮೆ ಹಿಡ್ಕೊಂಡಕ್ಕೆ ಕಿಸ್ ಕೊಟ್ಬಿಡ್ಬೇಕ
ಹ್ಮ್
ಬಾಯಾಗರ ಹಿಮಾಲ.
ಯವ್ವ
ಒಗಿ ಅಂದ್ರೆ ಇಂಥ ಒಗಿತ ನೋಡು ಮಗ.
ನೋಡಿದ್ಯಾ? ನಾಚಿಕೆ ಮಾನ ಮರ್ಯಾದೆ ಬಿಟ್ಟು ತೋರ್ಸಕತ್ತೀನಿ.
ಅಲ್ಲಿ ಲೇಕಿರ್ನ್ಯ ಕಿಸ್ ಕೊಟ್ರೆ ಮಕ್ಕಳಕ್ಕ ಅವನು
ಅಲ್ರಿ, ನಾನು ರಗಡ್ ಪಿಕ್ಚರ್ ನೋಡೀನಿ, ನನಗೇನು ಅಂತ ತಕ್ಕೊಂಡು ಬಂದಿರಲ್ಲ.
ಅಂಥದ್ದು ಯಾವ್ದಪ್ಪ ಪಿಕ್ಚರ್?
ಯಾವ ಪಿಕ್ಚರ್ ಅನ್ಲಿ ಅಪ್ಪ, ಹೆಸರ ತೋರ್ಸಂಗಿಲ್ಲ. ನೋಡಿದ ಮತ್ತು ರಗಡ್ ತ್ರಾಸ ಬೀಳ್ತಾರ್ಲಿ, ಲಾಸ್ಟಿಗೆ ಲಗ್ನನೇ ಆಗೋದಿಲ್ಲ.
ನಾನು ನೋಡಿ ನಾಳೆ ಒಂದ್ರಾಗ ಅವನ ಪ್ಲಂಬರ್ ಇರ್ತಾನ, ಇನ್ನೊಂದ್ರಾಗ ಅವನ ಡಾಕ್ಟ್ರ, ಮತ್ತೊಂದ್ರಾಗ ಅವನ ಪೇಷಂಟ್.
ಹ್ಞೂ
ಹೌದಿಲ್ಲ? ಅದ ಹೌದಿಲ್ಲ?
ಹ್ಞೂ ಅಪ್ಪ, ಅವನ ಹಗರಿಲ್ಲ ಮಗ, ಎಲ್ಲ ನೋಡ್ಯಾನ.
ನಾನು ನೋಡೀನಿ. ಗೊತ್ತು ನನಗೆ.
ಕವಿತಾನ್ ಬಗ್ಗೆ ಮಾತಾಡೋದು ನಮ್ ದೊಡ್ಡ ತಪ್ಪು ನೋಡು. ಆಕೆ ಯಾವಾಗ ನೋಡಿದ್ರು ಚಾಡಿ ಚುಚ್ಚುದ್ರೊಳಗೆ ಇರ್ತಾಳ.
ಹ್ಞೂ ಲೇ, ನಿನಗೇನೋ ದಿಮಾಕ್ ಅಂತ, ನನಗೇನೋ ಸೊಕ್ಕಂತ.
ಒಬ್ಬರ ಬಗ್ಗೆ ಮಾತಾಡ್ಲಿಕ್ಕಂದ್ರ ಆಕೆ ಹೊಟ್ಟೆನ ತುಂಬಂಗಿಲ್ಲ ನೋಡು.
ಬಿಡ್ಲೇ, ಯಾಕೆ ನಮಗೆ ಆಕಿನ ವಿಷಯ. ಸರಿ, ನಾನು ನೀರು ಕುಡ್ದು ಬರ್ತೀನಿ ತಡಿ.
ನೀ ಹೇಳಿದ್ ಕರೆಕ್ಟ್ ನೋಡು. ನಿನ್ನೆ ರಾಮಾಯಣ ಜ್ಯೋತಿ ಆಕಿ ಬೃಂದಾ ಸಿನಿಮಾಕ್ ಹೋಗಿದ್ಲತ್ತ.
ಹೌದನ್ಲೇ, ನೋಡ್ದೇನೆ ಇತ್ತೀಚೆಗೆ ಎಷ್ಟ್ ದಿಮಾಕ್ ಮಾಡಾತ, ಎಂತಂತ ಡ್ರೆಸ್ ಹಾಕಾಕತ್ತಾಳ.
ಹೌದು, ಎರಡು ನೂರು ರೂಪಾಯಿ ಡ್ರೆಸ್ ತೊಗೊಂಬಂದು ಮೂರು ಸಾವಿರ ರೂಪಾಯಿ ಅಂತ ಹೇಳ್ತಾಳೆ ಆಕಿ.
ಬಿಡ್ಲೆ, ಅಂಬಿಕಾ ಕಲೆಕ್ಷನ್ಗೆ ಹೋರ ಎರಡು ನೂರು ರೂಪಾಯ್ದಾಗ ಕೊಡ್ತಾರ.
ಹೌದು,
ಆಕಿದನ್ ಕೇಳ್ತಿ. ಹೋಗ್ಲಿ ಬಿಡ, ನಾ ಹೋಗಿ ಬರ್ತೇನೆ ಆಮೇಲೆ.
ಹ್ಞೂ ಸರಿ ಹೋಗ್ಬಾ.
ಲೇ, ಈ ಸಲ ಕವಿತಾ ಏನನ್ನ ಪರೀಕ್ಷೆದಾಗ ಸೈಡ್ ಹೋಗಿತಾಳಂತ. ಟ್ಯೂಷನ್ಗೆ ಹೋದ್ರ ರಮೇಶ, ಸಾಲಿಗೆ ಬಂದ್ರ ಸುರೇಶ.
ದಿವಸ ಬೆಟ್ಟಾಗ್ತಾ ಆತಕ್ಕೆ, ದಿವಸ ಬೆಟ್ಟಾಗ್ತಾ ಆತಕ್ಕೆ.
ಬರೀ ನೋಡ್ಲಿ ಆಕಿಂದು.
ಗೀತಾನ್ ನೋಡಿದನ್ಲ?
ಏನ್ ಮಾಡು?
ಮೊನ್ನೆ ಅವ್ರ ಅಪ್ಪನ ಕಡೆ ಬಡಸ್ಕೊಂಡ್ ಆತಕ್ಕಿ.
ನಮ್ಮ ಟ್ಯೂಷನ್ಕ ಸೇರ್ಕೊಂಡಾಳೆ ಈಗ ಆಕಿ.
ಏ ಮೊನ್ನೆ ನೋಟ್ಸ್ ಕೇಳಿದ್ಲಿಲ್ಲ, ನಾ ಕೊಟ್ಟೆ ಇಲ್ಲಕಿ.
ಕೊಡ್ಬ್ಯಾಡ ನೀನ.
ಮಲ್ಲಪ್ಪ ಮಾಸ್ತರ ಸಾಲಿ ಬರ್ತಾನಂತಿ.
ಕಿರ್ನ್ಯಾ, ಪ್ರೇಮ ಟೀಚರ್ ಬಂದ್ರಂದ್ರ ಅಷ್ಟ ಬರವ.
ಸುಬ್ಬ್ಯಾ, ನಿಂಗೆ ಅಟ್ಟ ಬೇರೆ ಹೇಳಿನ್ಲಿ, ಪ್ರೇಮ ಟೀಚರ್ ಹೆಸರು ಎತ್ತಬೇಡ ಅಂತೇಳಿ. ಯಾವ್ಲಿ ಅವ ಮಲ್ಲಪ್ಪ ಮಾಸ್ತರ?
ಅಕಸ್ಮಾತ್ ಮಲ್ಲಪ್ಪ ಮಾಸ್ತರ್ ಬೀದಿ ಸೇದುದ್ ನೋಡಿದ್ನಂದ್ರ ಮೈಯಾನು ನೀರೇ ಇಳಿಸ್ತಾನ ಮತ್ತೆ.
ಹೆಡಿಗೆ ಹೆಡಿಗೆ ಕಾಡ್ತಾನ ಮಗನ.
ನೀನ್ ಸೇದಕ್ ಪಡ್ಕೋತ್ಲೇ.
ಮಲ್ಲಪ್ಪ ಮಾಸ್ತರ್ಗ ಒಂದು ಗತಿ ಕಾಣಿಸ್ಬೇಕಲ್ಲ.
ಪ್ರೇಮ ಟೀಚರ್ ನಿಮ್ಮನ್ನ ಪರ್ಸನಲ್ ಕರೆಯಾಕತ್ತಾರ ಅಂತ ಹೇಳಿ ಸಾಲಿ ಹೊರಗೆ ಯಾರೂ ಇಲ್ಲಾರ್ದಲ್ಲಿ ಕರ್ಕೊಂಡು ಹೋಗಿ ಚಾಕು ತಗೊಂಡು ಕಚ್ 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 ಅಂತ ಚುಚ್ಚ್ ಸಾಯಿಸ್ಬಿಡುದು, ಯಾರಿಗೂ ಗೊತ್ತಾಗೋದಿಲ್ಲ. ಹೆಂಗೈತೆ ಐಡಿಯಾ?
ಒಂದಲ್ಲ ಒಂದ್ ದಿವಸ.
ಸುಬ್ಬ್ಯಾ ಹಿಂದೆ ನಿತ್ತಾರ್ಲಿ.
ಯಾವ್ದನ್ನ ತಿನ್ಬೇಡ ಅಂತೀವಿ ಅದನ್ನ ತಿನ್ನೋದು, ಯಾವ್ದನ್ನ ಮಾಡ್ಬೇಡ ಅಂತೀವಿ ಅದನ್ನ ಮಾಡೋದು, ಯಾವ್ದನ್ನ ನೋಡ್ಬೇಡ ಅಂತೀವಿ. ಏನು ನೋಡಕತ್ತಿಲ್ಲ ಕಿಸ್ಬಾಡ್ಸಿ ಮಗನ.
ಸರ್, ಆಕಿ ಪೆನ್ ಕೇಳಿದಿಲ್ರಿ.
ಅವನ ಇನ್ನೊಬ್ಬರಂತ ಕಿಸ್ಕೊಂಡ್ ಬರಿತಾನ.
ಇಲ್ರಿ ಸರಿ, ನನ್ನಂತಕ ಎರಡು ಎಕ್ಸ್ಟ್ರಾ ಅದಾವ ನೋಡ್ರಿ.
ಸರ್ ಇವತ್ತು ಟೆಸ್ಟ್ ತಗೊಳ್ತಾನಂದ್ರೆ ಕೇಳು.
ಕೇಳು.
ಸರ್, ನೀವು ಇವತ್ತು ಟೆಸ್ಟ್ ತಗೊಳ್ತಾನಂದಿದ್ರಿ.
ಹಂಗ ಪ್ರಬಂಧನೂ ಬರ್ಕೊಂಬಾ ಅಂತ ಹೇಳಿದ್ರಿ.
ನಾವು ಬರ್ಕೊಂಬಂದೀವ್ರಿ ಸರ್.
ಹಿಂಗಿರ್ಬೇಕು ವಿದ್ಯಾರ್ಥಿಗಳು ಅಂದ್ರೆ. ನಾಚ್ರಲ್ಲೇ ಅವ್ರು ನೋಡಿ. ಸರ್ಕಾರಕ್ಕೆ ನಾವು ಎಲ್ಲರೂ ಒಕ್ಕೊರಲಿಂದ ಹೇಳ್ಬೇಕಾಗೈತಿ, ದಾರು, ಗುಟ್ಕಾ, ಸಿಗರೇಟ್ ಎಲ್ಲ ಬ್ಯಾನ್ ಮಾಡ್ಬೇಕಂತ.
ಸರ್.
ಏನು?
ವಿಮಲ್ ಹೇಳಿದ್ರಲ್ಲ, ವಿಮಲ್ ತಂದಿನಿ ರೀ. ಸಿಗರೇಟ್ ಹೇಳಿದ್ರೆ ಸಿಗರೇಟ್ ಇಲ್ಲ ಅಂತ.
ಆತು, ಏನು ಹೇಳಿದೆ ನಾನು? ದಾರು, ಗುಟ್ಕಾ, ಸಿಗರೇಟ್ ಬ್ಯಾನ್ ಮಾಡ್ಬೇಕಂತೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡ್ಬೇಕು ನಾವು, ಗೊತ್ತತ್ತೆ? ಬೋಳ್ನೆ ತುರಿದು ಬಿಸಿಲ್ನ್ಯಾಗ, ಕಮಲ ಅರಳುದು ಕೆಸರಿನ್ಯಾಗ.
ಸರ್, ನಾಲ್ಕಿ ಬಿಗಿ ಹಿಡಿದು ಮಾತಾಡ್ರಿ. ಸರ್, ನಮ್ ಕಮಲ ಎಲ್ಲಿ ಕೆಸರ್ನಾಗ ಅಳತಾಳ್ರಿ?
ಕಮಲ ಅಂದ್ರೆ ನೀ ಅಲ್ವಾ? ಹೂ ಕೆಸರಿನ್ಯಾಗ ಅರಳುದು ಹೂ ಹೂ.
ಸಾರಿ ಸರ್, ಗೊತ್ತಾಗ್ಲಿಲ್ಲ.
ಏ ರಾಮ್ಯ ಕಾಣೋಲ್ಲಲ್ಲ.
ಸರ, ಸವಿತಾನ ಓಡಿಸ್ಕೊಂಡು ಹೋಗ್ಯಾನ್ರಿ ಅವ.
ನೀ ಯಾಕೆ ನೆಗತಿಲ್ಲ? ನಿನ್ನ ಹುಡುಗಿನ ಓಡಿಸ್ಕೊಂಡಾಗನವ.
ಇವತ್ತ ಸಮಾನಾರ್ಥಕ ಪದಗಳ ಅರ್ಥ ತಿಳಿಯೋ ತಿಳಿಯೋಣ. ಸಮಾನಾರ್ಥಕ ಅಂದ್ರೆ ಏನಂತ ಗೊತ್ತೈತಿ? ಒಂದು ಪದದ ಅರ್ಥ ಅದೇ ರೀತಿ ಇನ್ನೊಂದು ಅರ್ಥ ಕೊಡ್ಬೇಕದು, ಅದಕ್ಕೆ ಸಮಾನಾರ್ಥಕ ಪದ ಅಂತಾರ. ಹಾ, ಅಂಥದಕ್ಕೆ ಉದಾಹರಣೆ ಏನಪ್ಪಾ ಅಂತಂದ್ರೆ ಮಂದಿರ, ಅದಕ್ಕೇನಂತೇವೆ? ಗುಡಿ, ದೇವಸ್ಥಾನ, ಮಠ, ಮಂದಿರ, ಇಂಥವೆಲ್ಲ ಬರ್ತಾವಲ್ಲ. ಅಂಥದಕ್ಕೆ ಇನ್ನೊಂದು ಉದಾಹರಣೆ ಏನಪ್ಪಾ ಅಂದ್ರೆ ತಾಯಿ.
Mother mummy sir.
Wow, so nice. ಲೇ ಮಬ್ಬಡ್ಸಿ ಮಗನ, ಕನ್ನಡದಾಗ ಹೇಳಿ. ಬೈಯಾಕ ಕೂತ್ನಿ ಅಂದ್ರೆ ಏನು ಕೆಟ್ಟ ಕೆಟ್ಟ ಪದ ಬರ್ತಾವ ಬಾಯಿಂದ? ಬೈ ಬರತ್ತ ಸುಮ್ ಬಿಡ್ತೀನಿ ನಿಮ್ಮನ್ನ. ಕನ್ನಡದಾಗ ಏನು?
ತಾಯಿ ತಾಯಿ ಸರ್, ತಾಯಿ.
ಹಂಗ.
ಜನನಿ, ಮಾತೃ, ಅಮ್ಮ, ತಾಯಿ, ಮಾತೆ.
ಮುಂದಿನ ಪದ ಯಾವ್ದಪ್ಪ ಅಂದ್ರ ಯಾವ್ದು? ಕಾಂತಾರ. ಹಾ,
Kantara.
Sir, Rishab Shetty, Raj B Shetty, Hombale film sir.
ಸಿಂಗಾರ ಸಿರಿಯೇ.
ಏನಪ್ಪ ಇವೆಲ್ಲ?
ಸರ್, ಸಮಾನಾರ್ಥಕ ಪದಗಳು ಸರ್.
ನೀ ನೀ ಯಾಕೆ ಹಲ್ಕಿಸಿತಿ?
ಸರ್, ನಾ ಹೇಳ್ತೇನ್ರಿ.
ಹೇಳುವ.
ಕಾಂತಾರ ಅಂದ್ರ ಸಿನಿಮಾ ರೀ.
Wow, so nice. ಚಪ್ಪಲಿ ಹೊಡ್ರಪ್ಪ. ಹಳೆಯ ಅಲ್ಲ ಮಗಳ ಗಂಡ. ಅವ ಹೇಳಿದ್ದು ಅದ, ನೀ ಹೇಳಿದ್ದು ಅದ. ಕಾಂತಾರ ಅಂದ್ರ ಕಾಡು, ಅರಣ್ಯ, ದಟ್ಟಾರಣ್ಯ. ನಿಮ್ಮ ಸಿನಿಮಾ ಅಲ್ಲ. ಏನೇ ಕಾಡು, ಅರಣ್ಯ.
ಕಾಂತ ಪ್ಲಸ್ ಆರು ಕಾಂತಾರು, ಸವರ್ಣ ದೀರ್ಘ ಸಂಧಿ. ವೆರಿ ಗುಡ್ ಕಿರಣೆ.
ಎಲ್ಲಿಂದ ಗಂಟು ಬೀಳ್ತಿರಲ್ಲಿ?
ಮುಂದಿನ ಪದ ಯಾವ್ದಪ್ಪ ಅಂತಂದ್ರ ಸತ್ತ. ಇದರ ಸಮಾನಾರ್ಥಕ ಪದ ಯಾವುದು?
ತೀರಿಕೊಂಡ.
ಲಿಂಗೈಕ್ಯನಾದ.
ಐಕ್ಯನಾದ.
ಇಹಲೋಕ ತ್ಯಜಿಸಿದ.
ಮೃತ್ಯುವಾದ.
ಕಾಲವಾದ. ಸದ್ಗತಿ ಹೊಂದಿದ.
ಅಗಲಿದ.
ಸರ ಶಟದ.
ನಿಗರ್ಕೊಂಡ.
ಡಮ್ ಅಂದನ್ರಿ.
ಸರ್ ಹಲಿಗೆ ಹೊಡೆದನ್ರಿ.
ಹೊಗೆ ಹಾಕ್ಸಂದ್ರಿ.
ಡಮಾರ್ ಅಂದ್ರಿ. ಚಟ್ಟ ಏರಿದನ್ರಿ.
ಬಾಯಮ್ಮ ಹಾಕೊಂಡು ಹೋದನ್ ಸರ್.
ಸರ ಡಂಗ್ರ ಹೊಡದ್ರಿ.
ನನ್ನ ಸಹ ಹೊಡ್ಯಂಕ ಅಂತೀರಿ ನೀವು. ಹಾ, ವರದಕ್ಷಿಣೆ ತಗೊಳ್ಳೋದು ತಪ್ಪು, ಕೊಡೋದು ತಪ್ಪು. ತಿಳಿತಿಲ್ರಲೇ? ತಗೋಬೇಡ ವರದಕ್ಷಿಣೆ.
ನಮಗೆ ಏನು ಕೊಡ್ತಾರಿಲ್ಲೋ ಚಿಂತಿದ್ರ ಇವಂಗ ವರದಕ್ಷಿಣೆ ಚಿಂತೆ ಯಾಕ್ಲಿ ಸುಬ್ಬೆ?
ತಿಳಿತಿಲ್ಲ, ತಗೋಬೇಡ್ರಿ. ಇನ್ನು ನೀವು ಹುಡುಗಿಯರ ನಿಮ್ಮ ಅಪ್ಪ ಅಮ್ಮಗ ತಿಳಿಸಿ ಹೇಳ್ರಿ ಏನಂತ, ಅಣ್ಣನ ಮದುವೆಗೆ ವರದಕ್ಷಿಣೆ ತಗೋಬೇಡ್ರಂತ. ಗೊತ್ತಾತಿಲ್ಲ? ನೀವು ನೀವು ಹೋಗಿಸಿಂದ ವೈನಿ ಯಾರದಲ್ಲಿ ಬಂಗಾರ ತರ್ತಾಳ, ನಾಲ್ಕು ಎಕರೆ ಹೊಲ ತರ್ತಾಳ, ಹಿಂಗೆ ಅನ್ಕೊಂಡ್ ಕೂತ್ರ ನಿಮಗೂ ನಾಳೆ ಕೇಳ್ತಾರ. ಅರ್ಥ ಆತಿಲ್ಲ? ಮೊದಲ ನೀವು ತಗೊಂಡ್ ಬಿಡ್ರಿ, ಗೊತ್ತಾತೆ? ಗೌಡ್ರ ಹೇಳ್ರಿ, ಕನ್ಯಾ ನೋಡಕ್ ಹೋಗಿರಿ? ಹಾ, ಎಷ್ಟಂತ್ರಿ? ಐದು ಲಕ್ಷ ರೂಪಾಯಿ ಮೂರು ತೊಲಿ ಬಂಗಾರ ಕ್ಯಾನ್ಸಲ್ ಮಾಡ್ಕೋರಿ. ನಾನು ತಗೊಂಡು ಕನ್ಯೆ ಐತೆ ಬರ್ರಿ, ಎಂಟು ಲಕ್ಷ ರೂಪಾಯಿ, ನಾಲ್ಕು ಎಕರೆ ಹೊಲ, ಆರು ತೊಲಿ ಬಂಗಾರ. ಚಲೋ ಐತ್ರಿ ಕನ್ಯೆ, ಚಲೋ ಐತ್ರಿ. ಏ ನಾ ನಾ ಅಂದ್ರೆ ಮುಗಿದ್ ಬರ್ರಿ, ವರದಕ್ಷಿಣೆ ಏನು ನಿಮಗೆ ಕೊಡ್ಸಲ್ಲನ್ರಿ ನಾ? ಬರ್ರಿ ಬರ್ರಿ ಗೌಡ್ರ ಬರ್ರಿ.